Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಹಾಂ, ಇವಾಗ ಒಂದು ಸಂಜೆ ಹಾಕೋತ್ ಬಂತು. ಒಳಗೆ ಸ್ವಲ್ಪ ಕತ್ಲ ಇರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯೊಳಗೆ. ಹಾಗಾಗಿ ನಮ್ಮ ಮನೆಯವ್ರು ಬರುವಾಗ ಐಸ್ ಕ್ರೀಮ್ ತೊಗೊಂಬಂದಿದ್ರು. ನನಗೆ ಸ್ವಲ್ಪ ದೊಡ್ಡದು ಐಸ್ ಕ್ರೀಮ್ ತೊಗೊಂಬಂದಿದ್ರು. ನನ್ನ ಮಗನಿಗೆ ಐಸ್ ಕಪ್ ಒಳಗೆ ತೊಗೊಂಬಂದಿದ್ರು. ಯಾಕಂತಂದ್ರೆ ಅದು ಒಂದೇ ಐಸ್ ಕ್ರೀಮ್ ಇತ್ತಂತ ಇಲ್ಲಿ ನಿಯರ್ ಅಂಗಡಿ ಒಳಗೆ. ಹಾಗಾಗಿ ನನಗೆ ಇದು ಬೇಡ, ದೊಡ್ಡದೇ ಬೇಕಂತ ಅನ್ನಕತ್ತಿದ್ನ. ಅದನ್ನ ಕಾಮಿಡಿ ಮಾಡ್ಕೋತ ಐಸ್ ಕ್ರೀಮ್ನು ತಿಂದ್ವಿ ಫ್ರೆಂಡ್ಸ. ಹಾಗೇನೆ ಫ್ರೆಂಡ್ಸ, ಬರುವಾಗ ಚಿಕನ್ ಕೂಡ ತೊಗೊಂಬಂದಿದ್ರು Sunday ಎಲ್ಲ. ಸೊ ಹಾಗಾಗಿ ಉಪ್ಪು ಮತ್ತು ಅರಿಶಿಣನ ಹಾಕಿ ಉಪ್ಪು ಅರಿಶಿಣನ ಹಾಕಿ ಚೆಂದಾಗಿ ತೊಳ್ಕೊಂಡ್ವಿ ಅಂದ್ರೆ ಅದು ಬ್ಲಡ್ ಏನಿರುತ್ತಲ್ಲ ಸ್ಮೆಲ್ಲು ಹೋಗ್ತೈತಿ, ಬ್ಲಡ್ಡು ಎಲ್ಲ ಕ್ಲೀನಾಗಿ ಹೋಗ್ತೈತಿ. ಒಬ್ರೊಬ್ರು ಚಿಕನ್ ತೊಳಿಲಾರ್ದ ಮಾಡ್ತಾರೆ ಫ್ರೆಂಡ್ಸ. ದಯವಿಟ್ಟು ಚಿಕನ್ ತೊಳೆದು ಮಾಡಬೇಕು. ಯಾಕಂತಂದ್ರೆ ಅದು ಯಾವ ಥರ ಅವ್ರು ಕಟ್ ಮಾಡಿರ್ತಾರೋ ಏನೋ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ಹಳ್ಳಿ ಸೈಡೆಲ್ಲ, ಸೊ ಹಳ್ಳಿ ಸೈಡ್ ಅಂತಲ್ಲ, ನಾವೊಂದಿಷ್ಟು ಜನ ನೋಡೀನಿ ತೊಳೆಯಂಗಿಲ್ಲ, ಅದರೇನೋ ಟೇಸ್ಟ್ ಹೋಗ್ತದಂತ ತೊಳೆಯಂಗಿಲ್ಲ. ನಾವಂತೂ ಎರಡು ಮೂರು ನಾಲ್ಕು ಥರ ತೊಳೆದು ಮಾಡ್ತೀವಿ. ಇಲ್ಲಿನೂ ಚಿಕನ್ ರೆಡಿ ಆಯಿತು. ಉಪ್ಪು ಅರಿಶಿನ ಹಾಕಿ ಕುದಿಸಿದೆ. ಇಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ರಲ್ಲ ಫ್ರೆಂಡ್ಸ್, ಅವರು ಚಿಕನ್ ತಿನ್ನಂಗಿಲ್ಲ. ಸೊ ಹಾಗಾಗಿ ಮಲಾಯಿ ಪನ್ನೀರ್ ತೊಗೊಂಬಂದಿದ್ರು. ಅವರಿಗೆ ಪನ್ನೀರ್ ಗ್ರೇವಿ ಮಾಡಿದ್ರಾಯಿತು, ನಾವು ಚಿಕನ್ ತಿಂತೇವಲ್ಲ ನಾನ್ ವೆಜ್, ಸೊ ಹಾಗಾಗಿ ನಾನು ನಾನ್ ವೆಜ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಅವರಿಗೆ ಒಂದು ನಲ್ವತ್ತೈದು ರೂಪಾಯಿನೋ ಫ್ರೆಂಡ್ಸ್ ಅದು ಪಾಕೆಟ್ಗೆ ಸೊ ತೊಗೊಂಬಂದಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೇ ಒಂದು ಇಷ್ಟೇ ಬಂದಿದ್ದು ಪನ್ನೀರ. ಸೊ ಇವಾಗ ಪನ್ನೀರ್ನ ಫಸ್ಟ್ ರೋಸ್ಟ್ ಮಾಡ್ಕೊಂಬಿಡ್ತೀನಿ. ಆ್ಯಕ್ಚುಲಿ ರೋಸ್ಟ್ ಮಾಡ್ಕೊಳಕ್ಕೆ ಒಂದು ಏನಂತ ತವಿ ತವಾ ಟೈಪದು ಇತ್ತಂದ್ರೆ ಚಂದ ಆಗ್ತಿತ್ತು ಫ್ರೆಂಡ್ಸ್. ನಾನು ಅವಸರದಾಗ ಮಾಡಾಕತ್ತಿದ್ದೆ, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ಹಸಿವು ಭಾಳ ಆಗೈತೆ ಅವ್ರಿಗೆ. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿನಿ. ಎಣ್ಣೆ ಹಾಕಿದಾಗ ಉಪ್ಪು, ಅರಿಶಿನ, ಧನಿಯಾ ಪೌಡ್ರು, ಒಂದು ಸ್ವಲ್ಪ ಪನ್ನೀರನ್ನ ಹಾಕಿ ರೋಸ್ಟ್ ಮಾಡಾಕತ್ತೀನಿ. ಆಮೇಲೆ ಅದಕ್ಕೇನು ಪೇಸ್ಟ್ ಬೇಕಾಗುತ್ತಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಹಸಿ ಮೆಣ್ಸಿನ್ಕಾಯಿ, ಒಂದೆರಡು ಗೋಡಂಬಿ, ಕ ಕೊಬ್ಬರಿ, ಇದನ್ನೆಲ್ಲ ರುಬ್ಕೊಂಬಂದೆ ಫ್ರೆಂಡ್ಸ. ರುಬ್ಕೊಂಬಂದು ಇವಾಗ ಪನ್ನೀರ್ ಗ್ರೇವಿ ಮಾಡತ್ತೀನಿ. ಸಿಂಪಲ್ಲಾಗಿ ಸಿಂಪಲ್ಲಾಗಿ ಮಾಡಾಕತ್ತೀನಿ ಫ್ರೆಂಡ್ಸ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಿಲ್ಲ. ಯಾಕಂತಂದ್ರೆ ಆ್ಯಕ್ಚುಲಿ ಎಣ್ಣೆನೂ ಭಾಳ ಆಯ್ತು. ಹುಡುಗ ಏನೋ ಜಿಮ್ದು ವೇಟ್ ಲಾಸ್ ಮಾಡೋಕೆ ಅದೇನೋ ಡಯಟ್ ಏನೋ ಏನೋ ಮಾಡ್ತಾನಂತ ಫ್ರೆಂಡ್ಸ್, ನಂಗೆ ಗೊತ್ತಿರಲಿಲ್ಲ. ಎಣ್ಣೆನೂ ಜಾಸ್ತಿ ಆಯಿತು. ಸೊ ಇವಾಗ ಅಚ್ಚ ಖಾರದ ಪುಡಿ ಹಾಕಾಕತ್ತೀನಿ. ಅದೇ ಎಣ್ಣೆ ಇತ್ತಲ್ಲ ಫ್ರೆಂಡ್ಸ, ಎಣ್ಣೆ ಒಳಗೆ ಉಳ್ಳಾಗಡ್ಡೆ ಹಾಕಿ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರ್ ಸ್ವಲ್ಪ ಸ್ವಲ್ಪನ ಹಾಕಿ ಇವಾಗ ಅದನ್ನು ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಾಕತ್ತೀನಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯಾಕೆ ಬಿಡಬೇಕು ಫ್ರೆಂಡ್ಸ್. ಒಂದೆರಡು ನಿಮಿಷ ಎಲ್ಲ ಹೊಂದ್ಕೊಂಡು ಮಸಾಲೆ ಹಿಡ್ಕೋಬೇಕದು ಈರುಳ್ಳಿ. ಸೊ ನೋಡ್ತಾ ಇರ್ಬೋದು ಇವಾಗ ಚಂದ ಕುದೀತು. ಇವಾಗ ಇದಕ್ಕೇನೆ ನಾನು ಅದೇನು ಪೇಸ್ಟ್ ಮಾಡ್ಕೊಂಬಂದಿದ್ನಲ್ಲ ಕೊಬ್ಬರಿನ, ಸೊ ಅದನ್ನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇದನ್ನು ಫುಲ್ ಎಣ್ಣೆ ಬಿಡಬೇಕು. ಯಾಕಂದ್ರೆ ಇದು ಅಷ್ಟು ಹಸಿ ಮಸಾಲೆನೇ ಹಾಕಿರ್ತೇವೆ ಫ್ರೆಂಡ್ಸ. ಸೊ ಹಾಗಾಗಿ ಇದಿಷ್ಟು ಎಣ್ಣೆ ಒಳಗೆ ಹಾಂ ಎಣ್ಣೆ ಬಿಡಬೇಕು. ಖಾರ ಉಪ್ಪು ಎಲ್ಲ ಚೆಂದಾಗಿ ಅದ್ರೊಳಗೆ ಮಿಕ್ಸಾಗಿ ಸೈಡೆಲ್ಲ ಎಣ್ಣೆ ಬರಬೇಕು. ಅಲ್ಲಿ ತನಕ ಅದ್ರೊಳಗೆ ಮಿಕ್ಸ್ ಮಾಡಬೇಕು. ಅಂದ್ರೆ ಚಲೋ ಆಗುತ್ತೆ. ಹಸಿ ಹಸಿದನ್ನೇ ನಾವು ಇದ್ರೊಳಗೇ ಪನ್ನೀರ್ ಹಾಕಿ ನೀರು ಹಾಕ್ತೇವೆ ಅಂದ್ರೆ ಚಲೋ ಆಗಂಗಿಲ್ಲ. ಇವಾಗ ಇದನ್ನು ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಫುಲ್ ಅದನ್ನು ನೋಡ್ತಾ ಇರ್ಬೋದು ನೀವು. ಇಲ್ಲಿ ಸೈಡಿಗೆಲ್ಲ ಎಣ್ಣೆ ಬರಾಕತ್ತೈತಿ. ಇಷ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನೇನದು ಪನ್ನೀರ್ಗೆ ಲಾಸ್ಟ್ ಖಾರನೂ ಹಾಕಿ ಫ್ರೈ ಮಾಡಿದ್ನೆ, ಅದು ಕ್ಲಿಪ್ ಮಿಸ್ ಆಗೈತಿ ಫ್ರೆಂಡ್ಸ್. ಖಾರ, ಉಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಹಾಕಿ ಪನ್ನೀರನ್ನ ರೋಸ್ಟ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದಿತ್ತು, ಭಾಳ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಈ ಥರನೂ ಮಾಡ್ಕೊಂಡ್ರೆ ಚಲೋ ಆಗುತ್ತೆ ಅಂತ ಮಾಡಿಕೊಂಡೆ. ಇವಾಗ ಪನ್ನೀರ್ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ಇದಕ್ಕೆ ಒಂಚೂರನ್ನ ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ. ಒಂದು ಸ್ವಲ್ಪ ರೈಸ್ ಜೋಡಿ ತಿನ್ನಕತ್ತೇವೆ ತಿನ್ನಕತ್ತೇವಲ್ಲ ಇದನ್ನು. ಸೊ ಹಾಗಾಗಿ ಸ್ವಲ್ಪ ಚಪಾತಿ ಇತ್ತಂದ್ರೆ ಸ್ವಲ್ಪ ಗ್ರೇವಿ ಟೈಪ್ ಬಂದ್ರೆ ಚಲೋ ಆಗುತ್ತೆ. ನಾವು ಇವಾಗ ರೈಸ್ ಜೋಡಿ ತಿನ್ನತ್ತೆ ಸ್ವಲ್ಪ ನೀರು ಟೈಪ್ ಇದ್ದರೆ ಚಲೋ ಆಗುತ್ತೆ. ಪೂರ್ತಿ ನೀರಲ್ಲ, ಇಷ್ಟು ಸಾಕು. ದಿನ ಕುದ್ದು ಒಂದು ಲೆವೆಲ್ಗೆ ಬರುತ್ತೆ. ಸೊ ಅಲ್ಲಿವರೆಗೆ ಇದನ್ನು ಕುದಿಸ್ಕೊಳ್ಳೋನು ಒಂದು ಪ್ಲೇಟ್ನ ಮುಚ್ಚಿ. ಹಾಗೆ ಈ ಕಡೆ ನೋಡು ನಮ್ಮ ಚಿಕನ್ ಏನಾಗಕತ್ತದಂತ. ಇದಕ್ಕೆ ಸ್ವಲ್ಪ ನಾನು ಖಾರ ಹಾಕೀನಿ. ಫಸ್ಟ್ ಖಾರ ಹಾಕಿ ಖಾರ ಹಾಕಿ ಮಿಕ್ಸ್ ಮಾಡಿ ಅದು ಚಿಕನ್ ಎಲ್ಲ ಖಾರ ಹಿಡ್ಕೋಬೇಕು. ಅಲ್ಲಿವರೆಗೆ ಅದು ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಫೈನಲಿ ಪನ್ನೀರ್ ಈ ಥರ ಬಂತು. ಇವಾಗ ಇದಕ್ಕೆ ಕೊತ್ತಂಬರಿನ ಕಟ್ ಮಾಡಿ ಪನ್ನೀರ್ ರೆಡಿ ಆಯಿತು. ಸೊ ಫೈನಲಿ ಪನ್ನೀರ್ ಪಲ್ಯ ರೆಡಿ ಆಯಿತು. ಸಿಂಪಲ್ಲಾಗಿ ಮಾಡ್ಕೊಂಡಿದ್ನೆ, ಭಾರಿ ಅಂದ್ರೆ ಭಾರಿ ಬಂದಿತ್ತು ಫ್ರೆಂಡ್ಸ್. ನಿಮಗೂ ಈ ಪನ್ನೀರ್ ಪಲ್ಯ ಇಷ್ಟ ಆಯ್ತಂದ್ರೆ ಈ ಥರ ಮಾಡಿಕೊಂಡು ತಿನ್ನಿ. I hope ಈ ಪನ್ನೀರ್ ಇಷ್ಟ ಆಯ್ತು ಅಂತ ಅನ್ಕೋತಿದ್ದೀನಿ. ನಾನು ಮಾಡೋ ಸ್ಟೈಲ್ ಇಷ್ಟ ಆದರೆ ಹೆಂಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಮ್ಮ ಚಿಕನ್ ಕೂಡ ರೆಡಿ ಆಯಿತು. ಚಿಕನ್ಗೆ ಇವಾಗ ಒಂದು ಸ್ವಲ್ಪ ಏನಂತ ರುಬ್ಬಿಟ್ಕೊಂಡಂಥ ಮಸಾಲಾನ ಹಾಕಿ ಒಂದು ಎರಡು ನಿಮಿಷ ಕುದ್ಸಾಕೆ ಬಿಟ್ಟಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕಿ ಅದು ಇನ್ನೊಂದು ಸ್ವಲ್ಪ ಸಾಂಬಾರು ಟೈಪ್ ಮಾಡ್ಕೊಳಕತ್ತೀನಿ. ಇಲ್ಲಿ ಪನ್ನೀರ್ ಪಲ್ಯ ರೆಡಿ ಆಯಿತು. ಇಲ್ಲಿ ಚಿಕನ್ ಕುದಿಯಾಕತ್ತೈತಿ. ರೈಸ್ ಮಾಡ್ಕೊಂಡಿದ್ನೆ ಫ್ರೆಂಡ್ಸ್, ಚಪಾತಿ ಮಾಡ್ಕೊಂಡಿದ್ದಿಲ್ಲ. ಸೊ ಹಾಗಾಗಿ ಹಾಗೇನೆ ಸಂತಿಗೆ ಹೋಗಿ ಬಂದಿದ್ವಲ್ಲ, ಇದು ಒಂದು ಅದು ಏನಂತಾರೆ ಸೊಪ್ಪಿ ತೆಗಿಯಾಕ ಬಟಾಟಿ, ಬೀಟ್ರೂಟ್ ಮಕ್ಕಳಿಗೆ ಬೇಕಾಗಿತ್ತು ಫ್ರೆಂಡ್ಸ್. ಅದನ್ನು ತೊಗೊಂಬಂದೆ. ಒಂದು ಚಾಕು ಕಟ್ ಮಾಡಿಬಿಟ್ಟಿದ್ನೆ ನನ್ನ ಮಗ, ಮುರಿದು ಬಿಟ್ಟಿದ್ನೆ. ಸೊ ಹಾಗಾಗಿ ಅದೊಂದು ಚಾಕು ತೊಗೊಂಬಂದೆ, ಎರಡಕ್ಕೂ ಐವತ್ತು ರೂಪಾಯಿ. ಸೊ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಇವಾಗ ಬನ್ನಿ, ಚಿಕನ್ ಸಾಂಬಾರು ಕುದಿಯಾಕತ್ತೈತಿ. ಇಷ್ಟು ಸಾಕು. ಇನ್ನು ಕುದ್ದು ಒಂದು ಸ್ವಲ್ಪ ಕೊತ್ತಂಬರಿನ ಮೇಲೆ ಉದುರಿಸಿ ಒಂದು ನಿಮಿಷ ಕುದಿಸ್ಕೊಂಡು ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು ಫ್ರೆಂಡ್ಸ್.
ಜಲ್ದಿನೇ ಊಟ ಮಾಡ್ತೀವಿ, ಯಾಕಂತಂದ್ರೆ ಸ್ವಲ್ಪ ಹೋಗಿ ಬರೋದೈತಿ, ಅಂದ್ರೆ ಹೊರಗೆ ಹೋಗೋದೈತಿ. ಸ್ವಲ್ಪ ನಂಗೆ ಡ್ರೆಸ್ ತರೋದೈತಿ. ಡ್ರೆಸ್ ಅಂತಂದ್ರೆ ಪ್ಯಾಂಟ್ ಬೇಕಾಗ್ಯಾವ. ಏನು ತೊಗೊಂಬರ್ತೀನಿ ಅಂತ ನಿಮಗೆ ಶೇರ್ ಮಾಡ್ಕೊತೀನಿ. ಕಾಯಿಪಲ್ಲೆ ತೊಗೊಂಬಂದೆ ಫ್ರೆಂಡ್ಸ್ ಅವಾಗೆ ಹೋಗಿ. ಯಾಕಂತಂದ್ರೆ ಒಂದೇ ತೋಲ್ ಸಿಗಂಗಿಲ್ಲ ಡ್ರೆಸ್ ಮತ್ತು ಸಂತಿ. ಸೊ ಹಂಗಾಗಿ ಬಂದು ಊಟ ಮಾಡಿಕೊಂಡು ಹೋಗಿ ನಾಳೆ ಕಾಯಿಪಲ್ಲೆ ತೆಗಿತೀನಿ ಫ್ರೆಂಡ್ಸ್. ಇವಾಗ ಭಾಂಡೆ ಅದಾವ, ಬಂದು ಬಳಕ ಭಾಂಡೆ ತೊಗೊಂಡು ಹಿಟ್ಟು ನಾದಿ ಕಸ ಹುಡುಗಿ ಮಲ್ಕೋತೀನಿ. ಇವಾಗ ಶಾಪಿಂಗಿಗೆ ಹೋಗಿ ಬರ್ತೀವಿ. ಹೋಗಿ ಬಂದ ಬಳಿಕ ಏನು ತೊಗೊಂಬಂದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಹೋಗಿ ಬಂದ್ವಿ. ಭಾಳ ಅಂದ್ರೆ ಭಾಳ ಲೇಟ್ ಆಯಿತು ಬರುವಾಗ. ಸೊ ಹಾಗಾಗಿ ಬಂದ ತಕ್ಷಣ ಭಾಂಡೆ ತೊಳ್ಕೊಂಡು ಎಲ್ಲ ಅಲ್ಲಿದಲ್ಲೇ ಇಟ್ಟು ಹೋಗಿದ್ದೆ, ಲೇಟ್ ಆಗುತ್ತೆ, ಬಂದ ಬಳಿಕ ಹತ್ತು ಹನ್ನೊಂದು ಆದ್ರೂ ಮಾಡ್ಕೋಬೋದಂತ. ಸೊ ಬಂದು ಭಾಂಡೆ ತೊಳ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ನೋಡ್ತಾ ಇರ್ಬೋದು, ಎಲ್ಲ ಭಾಂಡೆನೂ ತೊಳ್ಕೊಂಡು ಇಟ್ಟೆ. ಬೆಳಗ್ಗೆ ಸ್ವಲ್ಪ ಮತ್ತೆ ನನಗೆ ಭಾಂಡೆ ಇತ್ತಂದ್ರೆ ಟೆನ್ಷನ್ ಆಗಿಬಿಡ್ತೈತಿ. ಸೊ ಹಾಗಾಗಿ ಇವಾಗ ಕಾಯಿಪಲ್ಯ ತೊಗೊಂಬಂದಿದ್ವಿ ಫ್ರೆಂಡ್ಸ. ಇವತ್ತು ಕಾಯಿಪಲ್ಯನೇ ತೆಗೆದಾಗಲಿಲ್ಲ, ಇರಲಿ ನಾಳೆ ತೆಗೆದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನ ಇಲ್ಲೇ ಬಿಡ್ತೀನಿ ಫ್ರೆಂಡ್ಸ. ಇದನ್ನ ಇಲ್ಲೇ ಬಿಟ್ಟು ನೋಡ್ತಾ ಇರ್ಬೋದು, ಡ್ರೆಸ್ ತೊಗೊಂಬಂದ್ವಿ ಡ್ರೆಸ್ ತೊಗೊಂಬಂದ್ವಿ ಇದನ್ನು ನೆಕ್ಸ್ಟ್ ವ್ಲಾಗ್ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಏನು ತೊಗೊಂಬಂದ್ವಿ ಅಂತ. ಸೊ ಇವಾಗ ತೆಗೆದು ತೋರಿಸೋ ಪೇಷನ್ಸ್ ಅಂತೂ ಇಲ್ಲ, ಆಲ್ರೆಡಿ ಟೈಮ್ ಭಾಳ ಅಂದ್ರೆ ಭಾಳ ಆಗಿಬಿಟ್ಟೈತಿ. ಸೊ ಹಂಗಾಗಿ ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ take care, bye, love you all, bye, keep supporting. ವಿಡಿಯೋನ ಕೊನೆ ತನಕ ನೋಡಿದವ್ರಿಗೆ thank you so much.